ಪ್ರಜ್ವಲ್ ತರ ಅದನ್ನ ಸಿಕ್ ಸಿಕ್ ಹೆಣ್ಮಕ್ಳ ಜೊತೆ ರೇಪ್ ಮಾಡಿರ್ಬೇಕಾ ನಾವು? ಆವಾಗ ನಾವು ಒಕ್ಕಲಿಗರು ಅಂತ ಹೇಳ್ಕೊಳಕ್ಕಾಗೋದು, ಅಥವಾ ಒಕ್ಕಲಿಗ ತನಕ ಒಡೆಯರಾಗೋದು ಅಲ್ವೇನಾ? ಅಲ್ವೇನಲ್ಲಿ? ಒಕ್ಕಲಿಗರಾಗ್ಬಿಟ್ಟು ಕುಮಾರಸ್ವಾಮಿ ತರ ಅನಿತಾಕ್ನಿದ್ರು ರಾಧಿಕಕ್ಕನ ಹತ್ರ ಮದುವೆ ಮಾಡ್ಕೊಂಡು ಒಂದ್ ಮಗು ಎತ್ಕೊಡ್ಬೇಕಾ? ಆವಾಗ್ಲೇನಾ ಒಕ್ಕಲಿಗರು ಓನರ್ ನಾವು? ಆವಾಗ್ಲೇನಲ್ಲಿ? ಆವಾಗ್ಲೇನಾ ಒಕ್ಕಲಿಗರು ಓನರು? ಇಲ್ಲ ಜಗ್ಗೇಶ್ ತರ ಸತ್ತಿರೋರ್ನು ಬಿಡ್ದರ ಕಾಡೋ ಅಂತ ಜಗ್ಗೇಶ್ ಆಗ್ಬೇಕಾ? ಆವಾಗ್ಲೇನಾ ಒಕ್ಕಲಿಗರು? ಇಲ್ಲ ಅಂದ್ರೆ ಒಕ್ಕಲಿಗರಲ್ಲ ನಾವು, ಅಲ್ವೇನಾ? ಅಲ್ವಾ? ಇಲ್ಲ ಪ್ರಜ್ವಲ್ ರೇವಣ್ಣನ್ ತರ ನಾನು ಪ್ರಧಾನಿ ಮೊಮ್ಮಗ, ಮಿನಿಸ್ಟರ್ ಮಗ, 3000 ಜನ ಬಿಡಿಲ್ಲ, ಅವನ್ ತರ ಏನಾದ್ರು ಮಾಡಿದ್ರೆ ಅವಾಗ ಒಕ್ಕಲಿಗ ಅಂತ ಹೇಳ್ಕೊಂಬೇಕಾ? ಒಕ್ಕಲಿಗ ಅನ್ನೋ ಹೆಸರಿಗೆ ಉಣ್ಣಲ್ವೇನ್ರ ನೀವೆಲ್ಲ? ಉಣ್ಣಲ್ವೇನಲ್ಲಿ? ಉಣ್ಣಲ್ವಾ ನೀವು ಒಕ್ಕಲಿಗರನ್ನ ಹೆಸರಲ್ಲಿ? ನೀವೆಲ್ಲ ಒಕ್ಕಲಿಗರ? ಕೆಂಪೇಗೌಡರು ಒಕ್ಕಲಿಗರು. ಯಾಕೆ ಅಂತಂದ್ರೆ ಅವರು ಜಾತಿ ಧರ್ಮ ಭೇದ ಭಾವವಿಲ್ಲದೆ ತರಕಪೇಟೆ, ತಿಗಳರಪೇಟೆ, ಬಿನ್ನಿಪೇಟೆ, ಅಕ್ಕಿಪೇಟೆ ಪೇಟೆಗಳನ್ನ ಕಟ್ಟಿದ್ರು. ಸೆಕ್ಯುಲರ್ ಮೈಂಡ್ ಸೆಟ್ಟು ಕೆಂಪೇಗೌಡರು. ಜಾತಿ ಧರ್ಮಗಳ ಭೇದವಿರ್ಲಿಲ್ಲ ಕೆಂಪೇಗೌಡರಿಗೆ. ಪಾಳ್ಯಗಾರರು ಬೆಂಗಳೂರನ್ನ ಕಟ್ಟಿದ್ರು. ಒಮ್ಮೆ ಕೆರೆ ಕೋಡಿ ಒಡೆದೋಗ್ತಾ ಇತ್ತಂತೆ, ಬಲಿ ಕೊಟ್ರೆ ನಿಲ್ಲುತ್ತೆ ಅಂದಿದ್ದಕ್ಕೆ ಸ್ವಂತ ಕೆಂಪೇಗೌಡರ ಸೊಸೆ ಅಲ್ಲಿ ಹೋಗಿ ಆರದ ಮೇಲೆ ಆ ಕಟ್ಟೆ ನಿಲ್ತಂತೆ ಅಂತ ವೀರ ಪಾಳ್ಯಗಾರರ ವಂಶ ಕಣಲೇ ಕೆಂಪೇಗೌಡರು. ಪ್ರಜ್ವಲ್ ರೇವಣ್ಣಂತರ ಸಿಕ್ ಸಿಕ್ದವ್ರಿಗೆಲ್ಲ ಅತ್ಯಾಚಾರ ಮಾಡ್ಲಿಲ್ಲ ಕೆಂಪೇಗೌಡರು. ಜಗ್ಗೇಶ್ ತರ ಸತ್ತಿರೋ ವ್ಯಕ್ತಿನ ಅವಮಾನ ಮಾಡಿಲ್ಲ ಕೆಂಪೇಗೌಡರು. ಅವನು ಒಕ್ಕಲಿಗ, ಕೆಂಪೇಗೌಡರು ಒಕ್ಕಲಿಗರು. ಯಾಕೆ ಒಕ್ಕಲಿಗ ಅಂತಾರೆ ಅಂತಂದ್ರೆ ಭೇದ ಭಾವ ಮಾಡ್ಲಿಲ್ಲ ಒಕ್ಕಲಿಗರು. ಕೆಂಪೇಗೌಡರು ಯಾರಿಗೂ ಭೇದ ಭಾವ ಮಾಡ್ಲಿಲ್ಲ. ಕೆಂಪೇಗೌಡರು ಜಗ್ಗೇಶ್ ತರ ಯಾರಿಗೂ ಅವಮಾನ ಮಾಡಿಲ್ಲ. ಕೆಂಪೇಗೌಡರು ಪ್ರಜ್ವಲ್ ತರ ಸಿಕ್ಕ ಸಿಕ್ಕ ಹೆಣ್ಮಕ್ಕಳ ಜೀವನ ಜೊತೆ ಆಟ ಆಡಿಲ್ಲ. ಕೆಂಪೇಗೌಡರು ಒಂದು ಸಿಟಿನ ಕಟ್ಟಿದ್ರು, ಕಬ್ಜಾ ಮಾಡಿಲ್ಲ. ಕಂಡ್ಕಂಡವ್ರ ಆಸ್ತಿಗಳನ್ನೆಲ್ಲ ಬೆಂಗಳೂರಲ್ಲಿ 100 ಎಕರೆ, ಕರ್ನಾಟಕದಲ್ಲಿ 1000 ಎಕರೆ ಮಾಡಿಲ್ಲ. ಆ ಯಪ್ಪ ಕೊಟ್ಬಿಟ್ಟೋದ. ಬೆಂಗಳೂರನ್ನು ಒಂದು ಮಾಸ್ಟರ್ ಪೀಸ್ ಅನ್ನ ಕೆಂಪೇಗೌಡರು ಕಟ್ಟಿ ಬೆಳೆಸಿ ಕೊಟ್ಬಿಟ್ಟೋದ್ರು. ಅವನು ಒಕ್ಕಲಿಗ, ಕೆಂಪೇಗೌಡರು ಒಕ್ಕಲಿಗ. ಏಯ್ ಕಳ್ರ ಕಣೋ ನೀವೆಲ್ಲ, ಲೇ ಕಳ್ರ ಕಣೋ ನೀವು. ಕೆಲವ್ರು ಇದ್ದೀರಾ ಒಕ್ಕಲಿಗರ ಅನ್ಕೊಂಡು ಮಾಡಬಾರ್ದು ಮಾಡ್ತೀರಾ. ಪ್ರಜ್ವಲ್ ರೇವಣ್ಣ ಒಕ್ಕಲಿಗನ? ಒಕ್ಕಲಿಗ ಅಂತ ಕರಿಬೇಕಾ ನಾವು ಅವನನ್ನ? ಸೂರಜ್ ರೇವಣ್ಣನ ಒಕ್ಕಲಿಗ ಅಂತ ಕರಿಬೇಕಾ ನಾವು? ರವಿ ಓಟಿ ರವಿನ ಒಕ್ಕಲಿಗ ಅಂತ ಕರಿಬೇಕಾ? ಅಂದ್ರೆ ಇವರೆಲ್ಲ GPA ಹೋಲ್ಡ್ರು ಒಕ್ಕಲಿಗರಿಗೆ. ನಾವೇ ಅವ್ನು ನೋಡಿದ್ರೆ ಅವ್ನ್ ಪ್ರಜ್ವಲ್ ರೇವಣ್ಣ ತಾಯಿ ವಯಸ್ಸಿನ ಹೆಣ್ಮಕ್ಳನ್ನೂ ಬಿಟ್ಟಿಲ್ಲ ಅವನು. ಎಂತ ಚಾಂಡಾಳ್ರಲ್ಲ ಇವರು. ಹೇಳ್ಕಣಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಮೊಮ್ಮಕ್ಕಳು, ಅವರಪ್ಪ ಮಿನಿಸ್ಟ್ರು. ಇವನ್ ನೋಡಿದ್ರೆ ಪಾಪ ಮನೇಲಿ ಪಾತ್ರೆ ತಿಕ್ಕ ಎಮ್ಮನ್ನು ಬಿಟ್ಟಿಲ್ಲ ಇವನು. ಪಾತ್ರೆ ತಿಕ್ಕೋಳು, ಬಟ್ಟೆ ಒಗೆ ಹೆಣ್ಮಗಳನ್ನು, ತಾಯಿ ವಯಸ್ಸಾಗಿರೋ ಹೆಣ್ಮಗಳನ್ನೂ ಬಿಟ್ಟಿಲ್ಲ ಅಂತ ಸೈಕೋ ಅವನು. ಯಾವನ್ಗನ ಇದೆಯಾ ಮೀಟ್ರ್ ಕೇಳಕ್ಕೆ? ಕುಮಾರಸ್ವಾಮಿನ ನಿಮ್ ಅಣ್ಣನ್ ಮಗ ಹಿಂಗ್ ಮಾಡವನೆ, ಯಾಕೆ ಸುಮ್ನೆ ಇದೆ ಕುಮಾರಸ್ವಾಮಿ ಅಂತ ಕೇಳ್ತೀರಾ? ಕೇಳಲ್ಲ. ಯಾಕೆ? ಭಯ. ಕುಮಾರಸ್ವಾಮಿ ಮಾತೆತ್ತಿದ್ರೆ ನೋಡಿ ಇಲ್ಲಿ ತಮ್ ಡ್ರೈವ್ ಎಲ್ಲ ಐತೆ ಅಂತಾನೆ. ಅನ್ಕೊಂಡ್ಲಿ ಬಿಡು, ಆಯಪ್ಪನ ಹತ್ರ ತಮ್ ಡ್ರೈವ್ ಆಗೈತೆ, ನಮ್ದು ಹಾರ್ಡ್ ಡಿಸ್ಕ್ ತುಂಬಾ ತುಂಬೋಗೈತೆ. ಆಯಪ್ಪನ್ ಬರೀ ಜೋಬ ಇಕ್ಕೊಂಡವನೆ, ನಾವು ಹಾರ್ಡ್ ಡಿಸ್ಕ್ ತುಂಬಾ ಇಕ್ಕಿದೀವಿ. ಬ್ಲಾಕ್ ಮೇಲು ವಿಧಾನಸೌಧದಲ್ಲಿ ಜೋಬನ್ ತೋರಿಸಿ ಬ್ಲಾಕ್ ಮೇಲ್ ಮಾಡೋರೆಲ್ಲ ಇವತ್ತಿನ ರಾಜಕಾರಣಿಗಳು. ಏನ್ ಮಾಡೋಣ? ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಟ್ಟು ಎಲೆಕ್ಷನ್ ನಿಂತ್ಕೊಂಡು ಮಕ್ಕಳನ್ನ ಎಲೆಕ್ಷನ್ ನಿಲ್ಸಿ ಸೋತವ್ರು. ಏನ್ ಮಾಡೋಣ? ಇಬ್ರು ಕೊಟ್ಟಿದ್ರಂತೆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ. ಯಾವ ಕ್ಯಾಟಗರಿಗೆ ಬಂದ್ರಿ ನಾವ್ರೀ? ಒಬ್ಬ ಹೆಣ್ಮಗಳನ್ನ ಸೆಷನ್ ಅಲ್ಲಿ ವೇಶ್ಯ ಅಂತಾನೆ, ಇನ್ನೊಬ್ಬ ಚಾಂಡಾಳ ಮಾಜಿ CM ಹೆಣ್ಮಕ್ಳಿಗೆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಡ್ತಾನೆ. ಎಲ್ಲಿಗೆ ಬಂತು? ಎಲ್ಲಿಗೆ ಬಂತು? ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಇರೋರ್ಗೆ ಮೈ ಮೇಲೆ ಬಟ್ಟೆ ಇಲ್ಲ, ಆದ್ರೆ ಇದೇ ಲೂಟಿ ಮಾಡೋ ರಾಜಕಾರಣಿಗಳು, ಕರ್ನಾಟಕ ರಾಜಕಾರಣಿಗಳು ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಡ್ತಾರೆ, ರಾಯ್ಸ್ ರಾಯ್ಸ್ ಕೊಡ್ತಾರೆ. ನಾನು ಪ್ರಶ್ನೆ ಮಾಡಕ್ ಹೋದ್ರೆ ಕೆಲವು ಟಾಮಿಗಳು ಕಿತ್ತೋಗಿರೋ ಮೆಸೇಜ್ ಹಾಕ್ತಾರೆ. ಆ ಕಿತ್ತೋಗಿರೋ ಟಾಮಿಗಳು ಅಬ್ಬಾಬಾಬಾಬಾಬಾ. ಆಮೇಲೆ ಒಂದಂತೂ ನಿಜ, ಸಾಮಾನ್ಯ ಜನ ಯಾವತ್ತು ಬದಲಾವಣೆ ಆಗ್ಬೇಕು? ಸಾಮಾನ್ಯ ಜನ ಇದೇ ತರ ಕೊರಗ್ಬೇಕಾ? ಬಸವರಾಜ್ ಬೊಮ್ಮಾಯಿ ಮಗ ಡಿಜಿಟಲ್ ಕರೆನ್ಸಿ ಟ್ರೇಡಿಂಗ್ ಮಾಡ್ತಾನಂತೆ, ಕೋಟ್ಯಾಂತರ ರೂಪಾಯಿ. ನನಗೆ ಯಾರೋ ಹೇಳಿದ್ರು, ಬೊಮ್ಮಾಯಿ ಮಗ ಕೋಟ್ಯಾಂತರ ರೂಪಾಯಿ ಡಿಜಿಟಲ್ ಕರೆನ್ಸಿ ಟ್ರೇಡಿಂಗ್ ಮಾಡ್ತಾನಂತೆ, ಇನ್ವೆಸ್ಟ್ಮೆಂಟ್ ಮಾಡ್ತಾನಂತೆ ಭರತ್ ಬೊಮ್ಮಾಯಿ. ನೀವುಗಳು ಇಲ್ಲಿ ಕಮೆಂಟ್ ಟಾಮಿ ತರ ಕಿತ್ತೋಗಿರೋ ಕಮೆಂಟ್ ಹಾಕೊಂಡು ಅಲ್ಲೇ ಮುಳುಗೋಗ್ಬಿಡ್ರಿ. ಕುಮಾರಸ್ವಾಮಿ ಯಾರೋ ಹೇಳಿದ್ರು, ಇದು ದಸರಾ ಹಬ್ಬ ಬಂದ್ರೆ ಕುಮಾರಸ್ವಾಮಿ ಮಗಂದು ನಿಖಿಲ್ ಇರೋನೊಬ್ಬ ಮಗ ಕುಮಾರಸ್ವಾಮಿಗೆ ಯಾರೋ ಹೇಳಿದ್ರು ಅರ್ಧ ಕಿಲೋಮೀಟರ್ ಇಂಪೋರ್ಟೆಡ್ ಗಾಡಿಗಳು ಪೂಜೆ ಆಗುತ್ತಂತೆ. ಅಂದ್ರೆ ಕುಮಾರಸ್ವಾಮಿ ಮನೆಯಲ್ಲಿ ದಸರಾ ಹಬ್ಬದ ದಿವಸ ನಿಖಿಲ್ ಕುಮಾರಸ್ವಾಮಿ ಗಾಡಿಗಳು ಅರ್ಧ ಕಿಲೋಮೀಟರ್ ನಿಂತಿರ್ತಾವಂತೆ ಪೂಜೆ ಮಾಡಕ. ನೋಡು, ರೀಲ್ ಒತ್ತು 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 ಕುಮಾರಸ್ವಾಮಿ ಮಗನಿಗೆ ಒಂದ್ 5-6 ಡಜನ್ ಕಾರ್ ಕೊಡ್ಸೋನೆ. ಅಬ್ಬಾ ಬಾ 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 ಬಾ. ಒಬ್ಬ CM ಆದ್ರೆ ಮೊನ್ನೆ ನೋಡಿ ಅವನು ಮೈಸೂರು ಪ್ರತಾಪ್ ಸಿಂಹ ಆ ಮೈಸೂರು ನ್ಯಾಷನಲ್ ಹೈವೇ ಆಗ್ಬೇಕಾರೆ ಮಾರ್ಕೆಟಿಂಗ್ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ನಮ್ ಮೋದಿ ಮಾಡ್ತಾವ್ರೆ, ನಮ್ ಮೋದಿ ಮಾಡ್ತಾರೆ, ಮೋದಿ ಮಾಡಿದ್ದೇನು ಇಲ್ಲ. ಆ ಬೆಂಗಳೂರು ಮೈಸೂರು ರೋಡನ್ನ ಪ್ರೈವೇಟ್ ಅವ್ರಿಗೆ ಮಾರಾಕ್ಬಿಟ್ರಿ ಇವರು. ಮಾರಾಕದ್ಮೇಲೆ ಈಗ 375 400 ರೂಪಾಯಿ ರಾಷ್ಟ್ರೀಯ ಹೆದ್ದಾರಿನ ಮಾರಾಕೋದು ಸಾಧನೆ ಇವನು ಪ್ರತಾಪ್ ತಿಮ್ಮನ್ಗೆ. ಲೆಕ್ಕ ಹಾಕಳಿ, ಮೈಸೂರು ಬೆಂಗಳೂರು ಫ್ರೀಯಾಗಿ ಹೋಗಿ ಬರ್ತಾ ಇದ್ವಿ, ಯಾವ ಆಕ್ಸಿಡೆಂಟು ಇರ್ಲಿಲ್ಲ. ಈಗ 375 ರೂಪಾಯಿ ಕೊಟ್ಟು ಈ ಕಡೆಯಿಂದ 375, ಆ ಕಡೆಯಿಂದ 375. ಲೇ ಏ ಪ್ರತಾಪ್ ಸಿಂಹ, ಇದನ್ನ ನಾನು ಮೋದಿ ಮಾಡಿದ್ದು? ಆ ಫ್ರೀಯಾಗಿ ಹೋಗಿ ಬರ್ತಾ ಇದ್ದು ಮೈಸೂರಿಗೆ 400 ರೂಪಾಯಿ, ಈ ಕಡೆಯಿಂದ 400 ರೂಪಾಯಿ, ಆ ಕಡೆಯಿಂದ 400 ರೂಪಾಯಿ. ಆಹಾ ಲೇ ಏ ತಿಮ್ಮ, ಅದಕ್ಕೆ ಕಣಲೇ ನಿಂಗ್ಲೇ ಟಿಕೆಟ್ ಕೊಟ್ಟಿಲ್ಲ ಅವರು. ಚೆನ್ನಾಗಿ ಮಾರ್ಕೆಟಿಂಗ್ ಮಾಡು. ಆಮೇಲೆ ಸೆಂಟ್ರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಕ್ಯಾಮ್ರಾಗಳು ಹಾಕವ್ರಂತೆ. ನೀವು 80 ದಾಟಿದ್ರೆ 1000 ರೂಪಾಯಿ, 80 ದಾಟ್ರೆ 1000 ರೂಪಾಯಿ. ಮೈಸೂರಿಗೆ ಹೋಗಕ್ಕೆ ಈ ಕಡೆಯಿಂದ 400 ರೂಪಾಯಿ ಟೋಲ್ ಗೇಟು, ಆ ಕಡೆಯಿಂದ 400 ರೂಪಾಯಿ ಟೋಲ್ ಗೇಟು. ಸೆಂಟ್ರಲ್ಲಿ ಸ್ಪೀಡ್ 80 ಮೀರಿದ್ರೆ 1000 1000 1000. ಒಂದು 5 ಕಡೆ ಪೆನಾಲ್ಟಿ ಅಂದ್ರೆ 5000, ಟೋಲ್ ಗೇಟು 800 ರೂಪಾಯಿ. ಸೊ 5800 ರೂಪಾಯಿ ಪೊಲೀಸವ್ರ ಎದೆ ಮೇಲೆ, ನ್ಯಾಷನಲ್ ಹೈವೇ ಎದೆ ಮೇಲೆ ಇಕ್ತೀರಾ. ಇದನ್ನ ಹೇಳಿದ್ದು ಪ್ರತಾಪ್ ಸಿಂಹ, ನಮ್ ಮೋದಿ ಮಾಡ್ತಾರ. ಏನ್ ಮಾಡ್ದ ನಿಮ್ ಮೋದಿ? ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇನ ಮಾರಾಕ್ದ ಪ್ರೈವೇಟ್ ವರ್ಗ. ಇದನ್ನ ಮೋದಿ ಮಾಡಿದ್ದ? ಲೇ ತಿಮ್ಮ, ಪ್ರತಾಪ್ ತಿಮ್ಮ, ಆಹಾ ಎಂತೆಂತ ಚಾಂಡಾಲ್ ರೂಟ್ಬಿಟ್ರ ಕರ್ನಾಟಕದಲ್ಲಿ. ಇವನೊಬ್ಬ ಒಕ್ಕಲಿಗ, ಇವನು ಹೇಳ್ಕೊಂತಾನೆ ನಾನು ಒಕ್ಕಲಿಗ ಅಂತ. ಏನ್ ಹೇಳೋದು? ಆಮೇಲೆ ಒಂದಂತೂ ನಿಜ, ಮೊನ್ನೆ ನೋಡಿ ಆ ನೆಲಮಂಗಲದ ಹತ್ರ ಯಾರೋ IT ಕಂಪನಿಯವನು ಆ ವೋಲ್ವೋ ಕಾರು ಈ ವಾಜಪೇಯಿ ಸಮಯದಲ್ಲಿ ಆ ನ್ಯಾಷನಲ್ ಹೈವೇಗಳನ್ನ ಪ್ರೈವೇಟ್ ಅವ್ರಿಗೆ ಮಾರಾಕ್ಬಿಟ್ರು. ಇವಾಗ ಟೋಲ್ ಗೇಟ್ ಕೊಟ್ಟು ಸಾಯಕ್ಕೆ ರಾಷ್ಟ್ರೀಯ ಹೆದ್ದಾರಿಲಿ ಹೋಗ್ಬೇಕು. ನೋಡ್ರಿ ಎಂತ ಎಂತ ಹಣೆ ಬರ. ಟ್ಯಾಕ್ಸ್ ಕಟ್ಟು ಗಾಡಿಗೆ, ಆಮೇಲೆ ಟೋಲ್ ಗೇಟ್ ಕಟ್ಟು, ಆಮೇಲೆ ಗಾಡಿ ತಗೊಂಡೋಗಿ ವೋಲ್ವೋ ಗಾಡಿ ತಗೊಂಡೋಗಿ ಸತ್ತೋಗು. ಇಂಥ ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡ್ತಾ ಇರುವಂತ ಮಾನಗೇಡಿ, ಓಕೆ, ನ್ಯಾಷನಲ್ ಹೈವೇ ಅದರ ಮಿನಿಸ್ಟ್ರು ನಿತಿನ್ ಗಡ್ಕರಿ. ಓಹೋ ಗಡ್ಕರಿ, ವೋಲ್ವೋ ಬಸ್ ವೋಲ್ವೋ ಕಾರೇ ಡಮಾರ ಆಗ್ಬಿಡ್ತಪ್ಪ ಗಡ್ಕರಿ. ಎಂತ ನ್ಯಾಷನಲ್ ಹೈವೇ ಮಾಡಿದ್ಯೋ ಮಾರಾಯ, ಯಾರು ಕೇಳಲ್ಲ. ಯಾಕೆ ವೋಲ್ವೋ ಬಸ್ಸು ಅಲ್ಲಿ ಇದ್ದವ್ರು ಯಾಕೆ ಸತ್ತೋದ್ರು? ಹಣೆ ಬರ ಅಂತೆ. ಹಣೆ ಬರಲ್ಲ ಗುರು, ಮೋಸ.
ನ್ಯಾಷನಲ್ ಹೈವೇ ಅವ್ರಿಗೆ ಟೋಲ್ ಗೇಟ್ ಕೊಟ್ಟು ಸಾಯಿಸ್ತಾರೆ. ಟೋಲ್ ಗೇಟ್ ಕೊಟ್ಟು ಸಾಯಿ ಅಂದ್ರೆ ಯಮನ ದಾರಿ. ಒಂದು ವರ್ಷಕ್ಕೆ 2 ಲಕ್ಷ ಜನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆಕ್ಸಿಡೆಂಟ್ ಅಲ್ಲಿ ಜೀವ ಕಳ್ಕೊಂತಾರೆ ಅಂತ ಯಮದೂತ, ಯಮನ ರಸ್ತೆಗಳವು. ನ್ಯಾಷನಲ್ ಹೈವೇ ಅಲ್ಲ ಅದು, ಯಮನ ರಸ್ತೆ. 2 ಲಕ್ಷ ಜನ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾರೆ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ. ಇದಕ್ಕೆ ಟೋಲ್ ಗೇಟ್ ಕಟ್ಸ್ಕೊಂತಾರೆ. ಅಂದ್ರೆ ಟೋಲ್ ಗೇಟ್ ಕಟ್ಟು ಸಾಯಿರಿ ಅಂದ್ರೆ ಸಾಯೋರು ಸಾಯ್ತೀರಾ ರಾಷ್ಟ್ರೀಯ ಹೆದ್ದಾರಿನಲ್ಲಿ, ಟೋಲ್ ಗೇಟ್ ಕಟ್ ಸಾಯಿರಿ. ನೋಡ್ರಿ ಹೆಂಗಿದೆ ನಿಮ್ಮ ಹಣೆ ಬರ. ಸಾಯಕ್ಕೆ ಟೋಲ್ ಗೇಟ್ ಕಟ್ಸ್ಕೊಂತ. ಯಾರು ಪ್ರಶ್ನೆ ಮಾಡ್ಬಿಡಿ. ಮೊನ್ನೆ ಯಾರೋ ಹಾಕಿದ್ರು ಹಣೆ ಬರಕ್ ಹೊಣೆ ಯಾರು ಅಂತ. ಅಲ್ರಿ, ಟೋಲ್ ಗೇಟ್ ಕಟ್ಕೊಂಡು ಅವೈಜ್ಞಾನಿಕ ರಸ್ತೆಗಳನ್ನ ಮಾಡ್ಕೊಂಡು ರಾಷ್ಟ್ರೀಯ ಹೆದ್ದಾರಿಗಳನ್ನ ಯಮನ ಪಾದಕ್ಕೆ ಕಳಿಸೋ ರಸ್ತೆಗಳು ಮಾಡಿರೋದು ನ್ಯಾಷನಲ್ ಹೈವೇ ಅವರು. ನ್ಯಾಷನಲ್ ಹೈವೇ ಅವ್ರಿಗೆ ಕೆರ ಕಿತ್ತೋಗಂಟ ಹೊಡಿಬೇಕು, ಅದನ್ನ ಬಿಟ್ಟು ಹಣೆ ಬರ ಅಂತೆ. ನೋಡಿ, ವೋಲ್ವೋ ಕಾರಲ್ಲಿ 6 ಜನ ಸತ್ತೋದ್ರೆ ಒಂದು ಪ್ರೊಟೆಸ್ಟ್ ಇಲ್ಲ, ಒಂದು ಪ್ರಶ್ನೆ ಇಲ್ಲ. ನ್ಯಾಷನಲ್ ಹೈವೇನ, ರಾಷ್ಟ್ರೀಯ ಹೆದ್ದಾರಿನ ಒಬ್ರು ಯಾರು ಪ್ರಶ್ನೆ ಮಾಡಿಲ್ಲ, ಒಂದು ಮಾಧ್ಯಮ ಪ್ರಶ್ನೆ ಮಾಡಿಲ್ಲ. ಒಬ್ಬ ಮಾಧ್ಯಮದವನು ರಾಷ್ಟ್ರೀಯ ಹೆದ್ದಾರಿ ಅಥಾರಿಟಿನ ಒಬ್ಬ advocate, not even a single advocate ಒಂದು ನೋಟಿಸ್ ಇಶ್ಯೂ ಮಾಡಿಲ್ಲ ರಾಷ್ಟ್ರೀಯ ಹೆದ್ದಾರಿಗೆ. ವೋಲ್ವೋ ಕಾರಲ್ಲಿ 6 ಜನ ಸತ್ತೋದ್ರು, ಟೋಲ್ಗೆ ದುಡ್ಡು ಕೊಟ್ಟು ನಿನ್ಯಾಕೆ ಮರ್ಡರ್ ಕೇಸಲ್ಲಿ ಫಿಕ್ಸ್ ಮಾಡಬಾರ್ದು, ನ್ಯಾಷನಲ್ ಹೈವೇ ಅಥಾರಿಟಿ ಅವರನ್ನ ಮರ್ಡರ್ ಕೇಸಲ್ಲಿ ಯಾಕೆ ಫಿಕ್ಸ್ ಮಾಡಬಾರ್ದು ಅಂತ ಒಬ್ಬರು ನೋಟಿಸ್ ಕೊಟ್ಟಿಲ್ಲ. ಒಂದು ಮಾಧ್ಯಮ ರಾಷ್ಟ್ರೀಯ ಹೆದ್ದಾರಿ ಅವ್ರನ್ನ ಪ್ರಶ್ನೆ ಮಾಡಲಿಲ್ಲ. ನಿಮಗೆ ಟೋಲ್ ಗೇಟ್ ಕೊಟ್ಟು ಸತ್ರಲ್ಲ, ತಪ್ಪಲ್ಲ ಅಂತ ಒಂದು ಮಾಧ್ಯಮದವ್ರು ಕೇಳಿಲ್ಲ. ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಕಾಸು ಕೊಟ್ಟು ಮೇಲೆ ನರ್ಕಕ್ಕೆ ಯಮನ್ ಪಾದಕ್ಕೆ ಹೋಗೋದು ರಾಷ್ಟ್ರೀಯ ಹೆದ್ದಾರಿ ಕತೆ ಆಯ್ತು. ಏನೇ ಸ್ನೇಹಿತರೆ, ಜಾಸ್ತಿ ಮಾತಾಡದೆ ನಿಮ್ಮ ಹಣೆ ಬರ. ಸತ್ಯ ಹೇಳ್ಬೇಕಾದ್ದು ನನ್ನ ಕೆಲಸ, ಹೇಳ್ತಾ ಇದ್ದೀನಿ. ಅದನ್ನ ಕೇಳೋದು ಬಿಡೋದು ನಿಮ್ಮ ಹಣೆ ಬರ. ನಾನು ಹೆಚ್ಚಾಗಿ ಏನ್ ಹೇಳಕ್ಕಾಗಲ್ಲ. ಮಾಧ್ಯಮಗಳು ಪ್ರಶ್ನೆ ಮಾಡಲ್ಲ ರಾಷ್ಟ್ರೀಯ ಹೆದ್ದಾರಿನ. ಸೇಫೆಸ್ಟ್ ವೆಹಿಕಲ್ ವೋಲ್ವೋ, ಅಪ್ಪಚ್ಚಿ ಅವ್ರ ತಪ್ಪಲ ತರ ಹಪ್ಳ ಹಪ್ಳ ಆದಂಗ ಆಗತ್ತೆ. ವೋಲ್ವೋನ ಪ್ರಶ್ನೆ ಮಾಡಲ್ಲ. ಅಲ್ಲಯ್ಯ, 1.75 ಕೋಟಿ 2 ಕೋಟಿ ರೂಪಾಯಿ ಕಾರು ವೋಲ್ವೋ, 6 ಜನ ಸಾಯಿಸ್ತಲ್ಲ, ಯಾಕೆ ಮರ್ಡರ್ ಕೇಸನ್ನ ಯಾಕೆ ಫಿಕ್ಸ್ ಮಾಡಬಾರ್ದು ವೋಲ್ವೋ ಮೇಲೆ? ರಾಷ್ಟ್ರೀಯ ಹೆದ್ದಾರಿ ಅವ್ರ ಮೇಲೆ ಯಾಕೆ ಮರ್ಡರ್ ಕೇಸ್ ಹಾಕಬಾರ್ದು? 6 ಜನರ ಮರ್ಡರ್ ಕೇಸನ್ನ ಯಾಕೆ ಹಾಕಬಾರ್ದು? ಯಾರು ಚಿಂತನೆ ಮಾಡಿರಲ್ಲ. ಯಾಕಂದ್ರೆ ಮೋದಿ ಮತ್ತೆ ಬಿಜೆಪಿ ಮಾಡಿದ್ರೆ ಹಣೆ ಬರ, ಬೇರೆಯವ್ರು ಮಾಡಿದ್ರೆ ಅದು ಅಪರಾಧ. ಹೆಂಗೈತೆ ನೋಡಿ. ಕನಿಷ್ಠ ನಾಳೆ ದಿವಸ ನೀವು ಇದೇ ದಾರಿಲಿ ಹೋಗ್ತೀರಾ, ಸಾಯ್ಬಾರ್ದು ಅಂತಂದ್ರೆ ಕನಿಷ್ಠ ಪ್ರಶ್ನೆ ಆದ್ರೂ ಮಾಡಿ ಅಂತ ಹೇಳ್ತಾ.